Hi guys, welcome back to my YouTube channel. ಇವತ್ತು ಮಧ್ಯಾಹ್ನದಿಂದ ಕೆಲಸ ಶುರು ಮಾಡ್ತಾಯಿದ್ದೀನಿ. ಆಗಿದೆ, ಸ್ವಲ್ಪ ಆಗಿದೆ, ಇನ್ನೂ ಸ್ವಲ್ಪ ಇದೆ. ಎಲ್ಲ ಮೆಸ್ಸಿ ಮೆಸ್ಸಿಯಾಗಿದೆ, ಎಲ್ಲ ಮೆಸ್ಸಿ ಮೆಸ್ಸಿಯಾಗಿದೆ. ಇನ್ನೂ ಮನೆ ಒರೆಸಿಲ್ಲ, ಏನೂ ಇಲ್ಲ, ಹಂಗೇ ಇದೆ. ಇವತ್ತೇನೋ ಕೆಲಸನೇ ಆಗಲಿಲ್ಲ. ಇವತ್ತು ಯಾರೋ ನಮ್ಮ ಮನೆಗೆ, ಇವತ್ತು ಯಾರೋ ನಮ್ಮ ಮನೆಗೆ, ಇವತ್ತು ಯಾರೋ ನಮ್ಮ ಮನೆಗೆ, ಇವತ್ತು ಯಾರೋ ನಮ್ಮ ಮನೆಗೆ ಬರ್ಬೋದು ಗೈಸ್. ನೆಂಟರು ಲಗ್ನ ಪತ್ರಿಕೆ ಎತ್ಕೊಂಡು ಮೋಸ್ಟ್ಲಿ ಬರ್ತಾರೆ. ಬನ್ನಿ ಕೂತ್ಕೊಂಡು ಮಾತಾಡೋಣ ಒಂದು ಸ್ವಲ್ಪ ಹೊತ್ತು. ಹೌದು ಫ್ರೆಂಡ್ಸ್, ನಾನು ಯಾವತ್ತು ಮನೇಲಿ ಕೆಲಸ ಮಾಡಿರಲ್ವೋ, ನಮ್ಮ ಮನೇಲಿ ಯಾವತ್ತು ಕೆಲಸ ಆಗಿರಲ್ವೋ ಆವತ್ತು ನಮ್ಮ ಮನೆಗೆ ನೆಂಟರು ಬರ್ತಾರೆ. ನಾನು ಬೆಳಿಗ್ಗೆಯಿಂದ ಅಂದ್ಕೊತಾ ಇದ್ದೀನಿ, ಯಾವಾಗ ನೆಂಟರು ಬರ್ತಾರೆ ನಮ್ಮ ಮನೆಗೆ, ಯಾವಾಗ ನೆಂಟರು ಬರ್ತಾರೆ, ಅದು ಇನ್ವಿಟೇಷನ್ ಕಾರ್ಡೇ ಎತ್ಕೊಂಬರೋದು ಫ್ರೆಂಡ್ಸ್. ಇವತ್ತು ಪಕ್ಕ ಬರ್ತಾರೆ. ನಾಳೆ ವಿಡಿಯೋದಲ್ಲಿ ಇನ್ಫಾರ್ಮೇಷನ್ ಕೊಡ್ತೀನಿ. ಸಾಯಂಕಾಲ ಬರ್ಬೋದು, ಇವಾಗಲೇ ಬಂದುಬಿಡ್ಬೋದು. ಮೆಸ್ಸಿ ಮೆಸ್ಸಿ ಆಗಿದ್ದಾಗಲೇ ಬರೋದು, ಕ್ಲೀನ್ ಮಾಡಿದ್ಮೇಲೆ ಬರೋದಿಲ್ಲ. ಇವಾಗ ನಾನು ಕ್ಲೀನ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ, ನೋಡೋಣ ಯಾವಾಗ ಬರ್ತಾರೋ. ಅದು ಲಗ್ನ ಪತ್ರಿಕೆ ಎತ್ಕೊಂಡೇ ಬರೋದು. ನಿಮ್ಮ ಹತ್ರ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ನಾನು ಯಾವತ್ತೂ ಮನೆ ನೀಟಾಗಿ ಕ್ಲೀನಾಗಿ ಚೆನ್ನಾಗಿ ಇಟ್ಕೊಂಡಿರ್ತೀನೋ ಆವತ್ತು ಜಪ್ಪಯ್ಯ ಅಂದರೂ ಯಾರೂ ಬರಲ್ಲ. ಯಾವತ್ತು ನಾನು ಡರ್ಟಿಯಾಗಿ ನಮ್ಮ ಮನೇನ ಇಟ್ಕೊಂಡಿರ್ತೀನೋ ಆವತ್ತು ಪಕ್ಕ ನೆಂಟರು ಬರ್ತಾರೆ, 100% ಬರ್ತಾರೆ. ಇದು ಏನೋ ಕಾಗೆ ಕೂಗು ಅಂತಾರಲ್ವ, ಅದು ಹೀಗೆ ನಮ್ಮ ಮನೆಯಲ್ಲಿ ಈ ಕೂಗು. ನೀನು ಡರ್ಟಿಯಾಗಿ ಇಟ್ಕೊಂಡಿದ್ಯಾ, ನೆಂಟರು ಬರ್ತಾರೆ. ನಾನು ನಮ್ಮ ಮನೆಗೆ ನೆಂಟರು ಬರಬೇಕು ಅಂದರೆ ಇನ್ಮೇಲೆ ಡರ್ಟಿಯಾಗಿ ಇಟ್ಕೊತೀನಿ ಮನೆ. ಆವತ್ತು ಯಾವತ್ತು ನಮ್ಮ ಮನೆಗೆ ನೆಂಟರು ಬರಬೇಕೋ ಆವತ್ತು ನಾನು ಡರ್ಟಿಯಾಗಿ ಇಟ್ಕೊತೀನಿ. ಯಾವತ್ತು ನಮ್ಮ ಮನೆಗೆ ನೆಂಟರು ಬರಬಾರ್ದು ಅಂದ್ಕೊತೀನಿ ಆವತ್ತು ನೀಟಾಗಿ ಇಟ್ಕೊತೀನಿ. ಇನ್ಮೇಲೆ ಇದು ಫಾಲೋ ಮಾಡ್ತೀನಿ ಫ್ರೆಂಡ್ಸ್, ಪಕ್ಕ. ನೀವು ನಿಮ್ಮ ಮನೆಗಳಲ್ಲಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನಾನು ಹೇಳಿದ ಸುಳ್ಳು ನಿಜನ, ಕಾಗೆ ನಂಬಕ್ಕೆ ಹೋಗಬೇಡಿ, ಇದನ್ನು ಮಾಡಿ ನೋಡಿ, 100% ವರ್ಕ್ ಆಗಿರುತ್ತೆ. ನನಗೊಂದು ಕಮೆಂಟ್ ಹಾಕಿ ಫ್ರೆಂಡ್ಸ್, ನಿಜನೋ ಸುಳ್ಳು ಅನ್ನೋದು. ನ್ಯಾಚುರಲ್ ಹೇರ್ ಪ್ಯಾಕ್ ಹಾಕಿದ್ದೀನಿ ಫ್ರೆಂಡ್ಸ್, ಅಂದರೆ ಕೊಬ್ಬರಿ ಎಣ್ಣೆ, ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ಬ್ಲಡ್ ಡೊನೇಟ್ ಮಾಡಿದ್ದೀನಿ.
ಸೊಳ್ಳೆಗೆ ಪಾಪ ಎಲ್ಲಾದರೂ ಹೋಗಲಿ, ಬದುಕೊಳ್ಳಿ, ಬಡ ಜೀವ. ಅಡುಗೆ ಮಾಡಬೇಕು ಫ್ರೆಂಡ್ಸ್. ಏನು ಅಡುಗೆ ಮಾಡೋದು ಅಂತ ಯೋಚನೆಯಲ್ಲೇ 1 ಗಂಟೆ ಕಳೆದುಬಿಟ್ಟೆ. 2 ಗಂಟೆ ಆಗಿದೆ ಇವಾಗ. ಏನು ಅಡುಗೆ ಮಾಡೋಣ, ಏನು ಅಡುಗೆ ಮಾಡೋಣ, ಟೊಮೊಟೊ ಗೊಜ್ಜು ಮಾಡಿಬಿಡೋಣ, ಅನ್ನ ಮಾಡಿಬಿಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಫ್ರೆಂಡ್ಸ್, ಈ ಯೋಚನೆಯಲ್ಲೇ ಇನ್ನೆಷ್ಟು ಅವರ್ ಆಗ್ಬಿಡುತ್ತೆ. ಫ್ರಿಜ್ಜಲ್ಲಿ ಟೊಮೊಟೊಗಳಿಟ್ಟಿದೆ ಫ್ರೆಂಡ್ಸ್, ನೋಡಿ ಯಾವ ಥರ ಆಗಿದೆ. ಒಂದು ಹೋದರೆ ಎಲ್ಲನೂ ಹೋಗ್ಬಿಡ್ಬೋದು ಫ್ರಿಜ್ ಒಳಗಡೆ ಇಟ್ಟರು. ಇವಾಗ ಅದನ್ನು ಕ್ಲೀನ್ ಮಾಡಿ ಅದನ್ನು ತೆಗಿಬೇಕು ತಲೆನ. ಇಲ್ಲಿಕ್ಕೆ ಇಲ್ಲಿ ಕ್ಲೀನ್ ಮಾಡ್ಕೊತೀನಿ ಫ್ರೆಂಡ್ಸ್. ಇದು ತೊಳೆಯೋದಕ್ಕೆ ಈಸಿ, ಹತ್ರ ಆಗುತ್ತೆ. ಊಜಿ ಬಂದ್ಬಿಟ್ಟೈತೆ, ಕಪ್ಪಗಾಗ್ಬಿಡುತ್ತೆ ಆಗ್ಬಿಟ್ಟಿದೆ. ಫಸ್ಟ್ ಟೈಮ್ ಈ ಥರ ಹಾಕಿರೋದು, ಯಾಕೆ ಅಂತ ಗೊತ್ತಿಲ್ಲ. ಮೇ ಬಿ ಟೊಮೊಟೊ ರೇಟು ಕಮ್ಮಿ ಆಗಿರಬೇಕು, ಅದಕ್ಕೆ ನಮ್ಮ ಮನೇಲಿರೋ ಟೊಮೊಟೊಗಳೆಲ್ಲ ಕೊಳ್ತೋಗಿರೋದು. ಹೋಗಿ ನೀನು ಬೇರೆದು ತೊಗೊಂಬ ಅಂತ, ಒಂದೇ ಸತಿ ತೊಗೊಂಬಂದು ಇಟ್ಕೊಂಡ್ಬಿಟ್ಟಿದೀಯ, ಕಮ್ಮಿ ಕಾಸು ಇಲ್ಲ. 40 ರೂಪಾಯಿ ಕೊಟ್ಟಿದ್ದು ಅದು ಕೆ ಜಿಗೆ, ಇವಾಗ ಕಮ್ಮಿ ಆಗಿರಬೇಕು. ಅವಕ್ಕೂ ನನ್ನ ಮೇಲೆ ಸಿಟ್ಟು. ಅಷ್ಟರಲ್ಲಿ ಇಷ್ಟು ಆಯ್ಕೆ ಮಾಡಿದ್ದೀನಿ ಫ್ರೆಂಡ್ಸ್. ಇವುಗಳು ಹೊಟ್ಟೆ ಎಲ್ಲ ನೋಡಬೇಕು ತೆಗೆದುಬಿಟ್ಟು, ಅಲ್ಲಿ ಏನಾದರೂ ಹುಳುಗಳಿದೆಯೇನೋ ಅಂತ. ಇದು ಹೋಯ್ತು, ಇದು ಒಂದೆರಡು ಇದೆ. ಟೊಮೊಟೊ ಗೊಜ್ಜು ಇಲ್ಲ, ಗಿಜ್ಜು ಇಲ್ಲ. ನೋಡಿ, ಇಲ್ಲಿ ಪ್ರೆಸ್ ಮಾಡಿದ್ರೆ ಇಲ್ಲಿ ನೀರು ಬರ್ತಾಯಿದೆ. ಇದೊಂದು ಚೆನ್ನಾಗೈತೆ, ಇದು ಸ್ವಲ್ಪ ಚೆನ್ನಾಗೈತೆ, ಹಸಿ ಹಸಿ ಆಗಿದೆ. ನೋಡೋಣ ಇದ್ರ ಹೊಟ್ಟೆ ಒಳಗಡೆ ಕುಯ್ದು ಎಲ್ಲ ಕಾಳು ಹಾಕಿ ಕಾಳು ಸಾಂಬಾರು ಮಾಡಿಬಿಡೋಣ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಚೆನ್ನಾಗಿರುತ್ತೆ, ನಂಗೆ ತುಂಬ ಇಷ್ಟ. ಈ ಸೊಪ್ಪು ಸಾರು ಮಾಡ್ತಾರೆ ಆ ಥರ, ಮಸಪ್ಪ ಏನೋ ಅಂತಾರೆ ಅಲ್ವಾ, ಆ ಥರ ತುಂಬ ಚೆನ್ನಾಗಿರುತ್ತೆ. ಇದು ರಾಜ್ಮಾ ಯಾರು ಹಾಕ್ತಾರೋ ಬಿಡ್ತಾರೋ ನಂಗೆ ಗೊತ್ತಿಲ್ಲ ಫ್ರೆಂಡ್ಸ್, ಬಟ್ ನಾನು ಮಾತ್ರ ಹಾಕ್ತೀನಿ, ನನಗಿಷ್ಟ. ಎಲ್ಲ ಹಾಕಿ ತೊಳೆದು ಇಕ್ಕಬೇಕು ಒಂದು ನಿಮಿಷ. ತೊಗರಿಬೇಳೆನೇ ಫ್ರೆಂಡ್ಸ್ ಬಿಡೋದು, ಅದನ್ನು ಮಿಕ್ಸ್ ಮಾಡಿಬಿಡೋಣ ಸ್ವಲ್ಪ ತೊಗರಿಬೇಳೆ. ಕಾಳುಗಳು ಹಾಕಿದಷ್ಟು ಟೇಸ್ಟಿ ಇರುತ್ತೆ ಫ್ರೆಂಡ್ಸ್.
ಎಲ್ಲ ಕಾಳುಗಳು ಮಿಕ್ಸ್ ಮಾಡಿಬಿಡ. ಸ್ವಲ್ಪ ನೀರು ಹಾಕಿ, ಉಪ್ಪು ಹಾಕಿ ಕುದಿಸ್ಬೇಕು ಫ್ರೆಂಡ್ಸ್. 2 ವಿಸಿಲ್ ಬರಲಿ ಫ್ರೆಂಡ್ಸ್. 2 ವಿಸಿಲ್ ಸಾಕಾಗಲ್ಲ. ಆಮೇಲೆ ಹೊಟ್ಟೆಯಲ್ಲಿ ಕಾಳು ಕಾಳೇ ಇದ್ಬಿಡುತ್ತೆ, ಬಾಯೆಲ್ಲ ಹಲ್ಲುಗಳು ಉದುರೋಗ್ಬಿಡುತ್ತೆ. ಒಂದು 4 ವಿಸಿಲ್ ಬರಲಿ. ಇನ್ನೊಂದು ಕಡೆ ಅನ್ನಕ್ಕಿಡ್ತೀನಿ ಫ್ರೆಂಡ್ಸ್. ಎಲ್ರಿಗೂ ಬಿಸಿ ಅನ್ನ ತಿನ್ನಿ ಅಂತ ಹೇಳಿದರೆ ನನ್ನ ಮಗನಿಗೆ ತಂಗಳನ್ನ ತಿನ್ನೋಕೆ ಹೇಳ್ತಾರೆ ಫ್ರೆಂಡ್ಸ್. ಅದು ಯಾವ ಥರದ್ದು? ಇವತ್ತು ಮಾಡಿದರೆ ನಾಳೆ ಬೆಳಿಗ್ಗೆ ತಿನ್ನಬೇಕು. ನೀರು ಹಾಕ್ಕೊಂಡು ನೆನೆಸ್ಬಿಟ್ಟು ತಿನ್ನಬೇಕು. ಸಾಲ್ಟ್ ಖಾಲಿ ಆಗೋಗಿದೆ ಫ್ರೆಂಡ್ಸ್, ತರಬೇಕು. ಏಕೆ ಹೇಳಿರೋದು ಅಂದರೆ ಜಿಮ್ ಅವರು ಹೇಳಿರೋದು ಫ್ರೆಂಡ್ಸ್. ಹೌದು, ಬಾಡಿ ಹೀಟು ಕಮ್ಮಿ ಆಗುತ್ತಂತೆ ನಾವು ಅನ್ನನ ನೆನೆಸ್ಬಿಟ್ಟು ತಿಂದರೆ. ಇಲ್ಲಿ ನಮ್ಮ ಸೊಳ್ಳೆರಾಯ ಏನೋ ಬಂದು ಕಚ್ಬಿಟ್ಟು ಹೋಗಿರಬೇಕು. ಸಾಲ್ಟ್ಗೆ ಹೋಗ್ಬೇಕು, 1 ಕಿಲೋಮೀಟ್ರ್ ಹೋಗಬೇಕು ಫ್ರೆಂಡ್ಸ್. ಅದಕ್ಕೆ ನನಗೆ ಈ ಅಂಗಡಿಗಳಂದ್ರೇ ಕೋಪ ಬಂದ್ಬಿಟ್ಟೈತೆ, ಜೀವನದಲ್ಲಿ ವಿರಕ್ತಿ ಬಂದ್ಬಿಟ್ಟೈತೆ. ಅಲ್ಲಿಗೆ ಹೋಗಿ ಬರೋಷ್ಟಕ್ಕಿಲ್ಲ ಅನ್ನ ಆಗ್ಬಿಟ್ಟಿರುತ್ತೆ ಫ್ರೆಂಡ್ಸ್. ಬನ್ನಿ ಹೋಗಿ ಬರೋಣ. ಇದು 3 ವಿಸಿಲ್ ಬರೋವರೆಗೂ ಕೂಗಿಸ್ಕೊಂಡೆ ಫ್ರೆಂಡ್ಸ್. ಸ್ವಲ್ಪ ಈರುಳ್ಳಿ ಹುರ್ಕೊತಾ ಇದ್ದೀನಿ. ಈರುಳ್ಳಿ ಹುರ್ಕೊಂಡು ಬೆಳ್ಳುಳ್ಳಿ ಹುರ್ಕೊಬೇಕು. ಬೆಳ್ಳುಳ್ಳಿ ಹುರ್ಕೊಬೇಕು ಫ್ರೆಂಡ್ಸ್. ತೆಂಗಿನಕಾಯಿ ರುಬ್ಕೊಂಡಿದ್ದೀನಿ. ಸ್ವಲ್ಪ ಡ್ರೈ ಫ್ರೈ ಮಾಡಿಬಿಟ್ಟು ಆಮೇಲೆ ಆಯಿಲ್ ಹಾಕ್ಕೊಂತೀವಿ. ನಮಗೆ ಆ ಥರನೇ ಇಷ್ಟ. ಇದು ಹುರಿದ್ಬಿಟ್ಟು ಇದರಲ್ಲಿ ಅರ್ಧ ಸಾಂಬಾರಿಗೆ, ಅರ್ಧ ಕಾಳು ಒಗ್ಗರಣೆಗೆ ಫ್ರೆಂಡ್ಸ್. ಇವಾಗ ಏನಿದು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಹಾಕ್ಕೊಂಡು ಇದು ಒಗ್ಗರಣೆಗೆ ಇಷ್ಟೇನೆ, ಪಲ್ಯ ಒಗ್ಗರಣೆಗೆ. ಏನೋ ಆಗಿದೆ ಫ್ರೆಂಡ್ಸ್, ನನಗೆ ಪಿಂಪಲ್ ಬಂದಿದೆ. ಪಿಂಪಲ್ಲ ಏನದು? ನನಗೆ ಬ್ಲಡ್ ಕಮ್ಮಿ ಆಗಿದ್ದಾಗ ಇದು ಬಂದಿತ್ತು ಈ ಥರ. ಇಲ್ಲ, ಬ್ಲಡ್ ಸಖತ್ತಾಗೈತೆ. ನೋಡೋಣ, ಸೊಳ್ಳೆ ಕಚ್ಚಿರೋದೇನೋ ಏನು, ಸುಮ್ಮನೆ ಭಯ. ಈ ಸಾಂಬಾರ್ಗೆ ಹಾಕಿರೋದೇ ಎತ್ತುಬಿಟ್ಟು ಇದರಲ್ಲೇ ಒಗ್ಗರಣೆ ಹಾಕ್ಬಿಡ್ತೀನಿ. ಇನ್ನೊಂದು ಪಾತ್ರೆ ಇಕ್ಕಿದ್ರೆ ತೊಳೆಯೋರು ಯಾರು ಫ್ರೆಂಡ್ಸ್? ಒಗ್ಗರಣೆ ಸ್ವಲ್ಪ ಸಾಸಿವೆ, ಜಾಸ್ತಿ ಹಾಕಬೇಡ, ಚೂರು ಹಾಕೋ.
ಸ್ವಲ್ಪ ಕರಿಬೇವು, ಅದು ಚಿಟಪಟ ಅನ್ನೋವರೆಗೂ ನಿಂತ್ಕೋ ಸುಮ್ಮನೆ. ಈಗ ಹಾಕು, ಪಕ್ಕಕ್ಕೆ ಹೋಗು. ಈಗ ಕಾಳನ್ನು ಬಗ್ಸು. ಚಿಟಪಟ ಅನ್ನತ್ತೆ. ಜೋಪಾನ. ಓಕೆ, ಈ ಸಾರು ಇದರಲ್ಲಿ ಬಗ್ಸ್ಕೋ. ಬಾಣಲೆ ಬೇಕು ಒಗ್ಗರಣೆಗೆ. ಕಾಳು ಒಗ್ಗರಣೆ ಹಾಕು. ಇಕ್ಕದೆ ಅದು ಸ್ವಲ್ಪ ಬಾಡಲಿ ನೀರೆಲ್ಲ. ಇದನ್ನು ಸ್ವಲ್ಪ ರುಬ್ಬೋಕೆ ಹಾಕೋ. ಈಗ ನೀನು ಪಾತ್ರೆ ಯೂಸ್ ಮಾಡಿದ್ರೆ ವೇಸ್ಟ್ ಆಗುತ್ತೆ, ಪಾತ್ರೆ ಉಜ್ಜೋರು ಇಲ್ಲ ಅಂದರೆ ಅಲ್ವಾ. ಮಿಕ್ಸಿಯಲ್ಲಿ ಹಾಕಿರೋದು ಸ್ವಲ್ಪ ಇತ್ತೆ, ಅದರಲ್ಲಿ ಹಾಕೋ, ಒಗ್ಗರಣೆ ಹಾಕೋ. ಇದರಲ್ಲಿ ಹಾಕ್ಕೊಂಡಿದೀಯ ನೋಡು. ಈಗ ಒಗ್ಗರಣೆನೂ ತೆಂಗಿನಕಾಯಿ ಎಲ್ಲ ಹಾಕೋ, ಚೆನ್ನಾಗಿರುತ್ತೆ. ಹಾಕ್ಕೊಂಡೆ. ಈಗ ಕಾಳು ಬಸಿ, ಅದರೊಳಗಡೆ ಸ್ವಲ್ಪ ಎಣ್ಣೆ ಹಾಕು. ನಾನು ಎಣ್ಣೆ ಹಾಕಲ್ಲ, ನಾನು ಲಾಸ್ಟಲ್ಲೇ ಎಣ್ಣೆ ಹಾಕೋದು, ಆಗಲೇ ಟೇಸ್ಟ್ ಬರೋದು. ಈಗ ಇದನ್ನು ಹಾಕು, ಇದು ಸ್ವಲ್ಪ ರುಬ್ಬಕ್ಕೆ ಹಾಕು. ರುಬ್ಬಕ್ಕೆ ಹಾಕದೆ, ಕಾಳು ರುಬ್ಬಕ್ಕೆ ಹಾಕು. ಹಾಕದೆ ಇದನ್ನು ಒಗ್ಗರಣೆಗೆ ಹಾಕು. ಹಾಕದೆ ಸ್ವಲ್ಪ ಎಣ್ಣೆ ಹಾಕೋ. ಸ್ವಲ್ಪ ತಡಿ, ಎಣ್ಣೆ ಇನ್ನೂ ಸ್ವಲ್ಪ ಹೊತ್ತಾಗಬೇಕು ಹಾಕ್ಕೊಳ್ಳೋಕ್ಕೆ. ಇದು ನೀರೆಲ್ಲ ಆವಿ ಆಗಲಿ, ಆಮೇಲೆ ಒಗ್ಗರಣೆ ಹಾಕ್ತೀನಿ. ಸಾರಿ, ಒಗ್ಗರಣೆ ಅಲ್ಲ, ಎಣ್ಣೆ ಹಾಕ್ತೀನಿ. ಹಾಗೆ ಚೆನ್ನಾಗಿರೋದು, ಸೂಪರ್ ಆಗಿರೋದು. ಅಷ್ಟೊತ್ತಿಗೆ ಇದು ರುಬ್ಬು. ಸ್ವಲ್ಪ ಸಾಂಬಾರು ಪುಡಿ ಹಾಕು. ಸಾಂಬಾರು ಪುಡಿ ಹಾಕದೆ ಕೊತ್ತಂಬರಿ ಹಾಕು. ನಾನು ಕೊತ್ತಂಬರಿ ಹಾಕಲ್ಲ, ನನಗಿಷ್ಟ ಆಗಲ್ಲ ಕೊತ್ತಂಬರಿ. ಸಾಂಬಾರು ಪುಡಿ ಹಾಕದೆ ಸಾಕು, ಇಷ್ಟೇ. ಖಾರ ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ. ಓಕೆ, ಇದಕ್ಕೆ ಸ್ವಲ್ಪ ಎಣ್ಣೆ ಉಯ್ಯಿ. ಉಯ್ತೀನಿ ನೋಡ್ಕೋ. ಸಾಕು ಬಿಡು, ಅದು ಎಣ್ಣೆ, ನೀರಲ್ಲ. ನೀರಾ? ಓ, ನೀರು ಉಯ್ದಂಗೆ ಉಯ್ದಿದೀಯಾ? ಎಣ್ಣೆ ಎಲ್ಲ ಮೇಲೆ ಇದೆ. ತಿನ್ನು ಎಣ್ಣೆ ಚೆನ್ನಾಗಿ. ಎಣ್ಣೆ ತಿನ್ನು, ಮೈ ಬರ್ಸ್ಕೋ.
ಓಕೆ, ನಿಮ್ಗೆ ಎಷ್ಟು ಸತಿ ಹಾಕೋದು? ರುಬ್ಬೋದಿಕ್ಕೆ ಹುಣಸೆ ಹಣ್ಣು ಹಾಕೋ, ಹಾಕದೆ ಟೇಸ್ಟ್ ಬರುತ್ತೆ. ರುಬ್ಬಿದ್ದು ಕುಕ್ಕರ್ಗೆ ಹಾಕೋ, ಆ ಥರ ಕೊಡಬೇಡ, ಎಲ್ಲ ಚೆಲ್ಲೋಗುತ್ತೆ. ಹಾಕದೆ ಇನ್ನು ಇದಕ್ಕೆ ಸ್ವಲ್ಪ ನೀರು ಬಗ್ಸಿ ಹಾಕು. ಏನು ಇಷ್ಟು ಗಟ್ಟಿಯಾಗಿ ಮಾಡಿದೀಯಾ? ಅದಕ್ಕೊಂದು ಸ್ವಲ್ಪ ನೀರು ಹಾಕೊಂಡ್ರೆ ತೆಳುವಾಗುತ್ತೆ, ಹೋಗು ನೀನು. ಇದನ್ನು ಸಾಂಬಾರನ್ನ ಒಂದು ಸ್ವಲ್ಪ ಹೊತ್ತು ಒಂದೆರಡು ನಿಮಿಷ ಕುದಿಸಿ ಬಡಿಸ್ಕೊಂಡು ಉಣ್ಣೋದು ಅಷ್ಟೇ. ಈಗ ಸ್ನ್ಯಾಕ್ಸ್ ತಿನ್ನೋ ಟೈಮ್ಸ್ ಆಗಿದೆ ಫ್ರೆಂಡ್ಸ್, 4 ಗಂಟೆ. ಸೊ ನಾನು ಇದನ್ನೇ ಸ್ನ್ಯಾಕ್ಸ್ ಅಂದ್ಕೊಂಡು ಇವಾಗ ತಿಂತೀನಿ. ರೈಸ್ ಇಲ್ಲ, ರೈಸ್ ಮೇಲೆ ಇಂಟ್ರೆಸ್ಟ್ ಹೋಗ್ಬಿಡ್ತು. ಈಗ ಸ್ನ್ಯಾಕ್ಸ್ ತಿಂತೀನಿ ಫ್ರೆಂಡ್ಸ್. ಸಾಂಬಾರು ಒಂದು ನಿಮಿಷ ಕುದೀಲಿ, ಹೆಂಗಿದೆ ಟೇಸ್ಟು ಅಂತ ಹೇಳ್ತೀನಿ. ಹೆಂಗಿರುತ್ತೆ? ಸೂಪರಾಗಿರುತ್ತೆ. ಡೈಲಿ ಮಾಡ್ತೀನಲ್ವ, ಡೈಲಿ ಎಲ್ಲ ಅವಾಗ ಅವಾಗ. ಆಯಿಲ್ ಆಯಿಲೇ ಸಿಗ್ತಾ ಇದೆ ಫ್ರೆಂಡ್ಸ್, ಸೂಪರ್ ಆಗಿದೆ ಟೇಸ್ಟ್. ಆಯಿಲ್ ಆಯಿಲ್ ಸಿಗುತ್ತೆ ಅಲ್ವಾ, ಅದಕ್ಕೆ ಬಜ್ಜಿ ಬೋಂಡ ತಿನ್ನಂಗಿದೆ, ಸೂಪರ್.
ಚಿಕನ್ ಬೇಕಿತ್ತು, ಹೋಗ್ತಾ ಇದ್ದೀನಿ. ನಮ್ಮ ಮನೆ ಹತ್ರನೇ ಬರೋದು, ನಮ್ಮನೆ ಪಕ್ಕದಲ್ಲೇ ಬರುತ್ತೆ. ನಮ್ಮನೆ ಪಕ್ಕದ ಅಂಗಡಿನೇ ಅಲ್ಲ ಗೈಸ್, ಅಲ್ಲಿ ಸ್ವಲ್ಪ ದೂರ ಹೋಗ್ಬೇಕು. ನಾನು ಮಾತಾಡ್ಕೊಂಡು ಹೋಗ್ತಾ ಇದ್ರೆ ಯಾವುದೋ ಹಿಂದೂಸ್ ಅಮ್ಮ ಮಾತಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂದ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ಆಫ್ ಮಾಡಿ ಮತ್ತೆ ಆನ್ ಮಾಡಿ. ಕೆಲವು ಜನ ಹೆದ್ರ್ಕೊತಾರೆ, ಅಯ್ಯೋ ನಾವೆಲ್ಲಿ ವಿಡಿಯೋದಲ್ಲಿ ಬಂದ್ಬಿಡ್ತೀವೋ ಅಂತ.